Hey guys, welcome back to the another episode of Ranch Simulator. Okay guys, ಕೊನೆ ಎಪಿಸೋಡಲ್ಲಿ Ranch simulator ಏನೆಲ್ಲ ಮಾಡಿದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಲಾಸ್ಟ್ ಎಪಿಸೋಡಲ್ಲಿ ಬಂದು ನಾವೊಂದು ಹೊಸ ಮನೆ ಪ್ಲಾನಿಂಗ್ಸನ್ನು ಮಾಡ್ಕೊಂಡಿದ್ದೇವೆ. ಹೊಸ ಮನೆ ಮೀನ್ಸ್ ಗೊತ್ತಿರುತ್ತಲ್ಲ, ಅದರಲ್ಲಿ ಏನು ಪಾರ್ಕಿಂಗ್ ಏರಿಯಾ ಮತ್ತು ನಮ್ಮದು ಸ್ಯಾವ್ಸೇಜ್ ಎಲ್ಲ ಮಾಡುವಂಥದ್ದು, ಮೀಟ್ ಪ್ರೊಡಕ್ಷನ್ಸ್, ಈ ಥರ ಬೇರೆ ಬೇರೆ ಕೆಲಸಗಳಿಗೋಸ್ಕರ ನಾವು ಒಂದು ಹೊಸ ಪ್ಲ್ಯಾನಿಂಗ್ಸನ್ನು ಮಾಡ್ಕೊಂಡಿದ್ವಿ. ಎಸ್, ಇವಾಗ ಸದ್ಯಕ್ಕೆ ನೋಡಿಕೊಂಡ್ರೆ ನಮ್ಮ ಹೊಸ ಪ್ಲ್ಯಾನಿಂದ ನಾವು ಆಚೆ ಬಂದು ಇವಾಗ ಸ್ವಲ್ಪ ಹಾಲು ಕರಿಬೇಕು. ಸದ್ಯಕ್ಕೆ ಈ ದನಗಳೆಲ್ಲ ಬಿದ್ಕೊಂಡಿದೆ ಆರಾಮಾಗಿ. ಇವಾಗ ಜಾಸ್ತಿ ಆಗಿದೆ ಇಲ್ಲಿ ದನಗಳು. ನಾವು ದೊಡ್ಡದಾಗಿ ಹಟ್ಟಿನ ಮಾಡಿದ ಮೇಲೆ ತುಂಬ ದನಗಳು ಬಂದಿದೆ, ಅಂದರೆ ಮರಿ ಇಟ್ಟಿದೆ. ಓಕೆ, ಇವಾಗ ಇಲ್ಲಿ ಒಂದು ನಮಗೆ ಬೇಕಾಗುವಷ್ಟು ಒಂದು ಅಥವಾ ಎರಡು ಅಥವಾ ಒಂದು ಮೂರು ಅಥವಾ ನಾಲ್ಕು ಒಂದಷ್ಟು ಬಾಕ್ಸ್ಗಳು ನಾವು ಇವತ್ತು ಹಾಲನ್ನು ಫುಲ್ ಮಾಡಬೇಕು. ಅಂದರೆ ಒಂದು ಸ್ವಲ್ಪ ಮಟ್ಟಿಗೆ ಹಾಲು ಕರೀಲೇಬೇಕು, ಯಾಕಂದರೆ ತುಂಬ ದಿನಗಳಾಗೋಯ್ತು ಮತ್ತು ದನಗಳು ಸತ್ತೋಗ್ಬೋದು, ಹೇಳಲಿಕ್ಕಾಗಲ್ಲ, ಅದಕ್ಕೋಸ್ಕರ. ಎಸ್, ಸದ್ಯಕ್ಕೆ ನೋಡಿಕೊಂಡ್ರೆ ನಾವು ಇವಾಗ ಅಷ್ಟೇ ಇಲ್ಲಿಂದ ಬಾಕ್ಸನ್ನು ಇಡ್ತಾ ಇದ್ದಾವೆ. ಲಾಸ್ಟ್ ಎಪಿಸೋಡಲ್ಲಿ ಇಟ್ಟಿದ್ದೇವೆ, ಅದರಲ್ಲಿ ಇನ್ನೂ ಹಾಲಂತೂ ಫುಲ್ ಆಗಿಲ್ಲ, ಯಾಕಂದರೆ ಇದನ್ನು ಬಂದು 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 ನಾವೇ ಮಾಡಬೇಕಲ್ವ, ಅದಕ್ಕೋಸ್ಕರ. ಇದೊಂದು ಸ್ವಲ್ಪ ಅಪ್ಡೇಟ್ ಆಗಿ ಏನಾದರೂ ಹೊಸ ಒಂದು ಏನಪ್ಪ ಅಂತ ಹೇಳಿದರೆ ಆಟೋಮೆಟಿಕ್ಕಾಗಿ ಹಾಲು ಕರೆಯುವಂಥ ಏನಾದರೂ ಮಿಷಿನ್ಸ್ಗಳೆಲ್ಲ ಬಂದಿದ್ದರೆ ತುಂಬ ಚೆನ್ನಾಗಿರ್ತಾಯಿತ್ತು. ನೋಡೋಣ ಏನಾಗುತ್ತೆ ಅಂತೇಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಗಳು ಅಂತ ಸೆಲೆಕ್ಟ್ ಕೂಡ ಮಾಡ್ಕೊಳ್ಬೋದು. ಎಸ್, ಇವಾಗ ನೋಡಿಕೊಂಡ್ರೆ ನಮಗೊಂದು ದನ ಸಿಕ್ಕಿದೆ, ಹಾಗೆ ಒಂದು ಸುತ್ತಮುತ್ತ 2-3 ದನಗಳು ಓಡಾಡ್ತಾ ಉಂಟು. ಓಕೆ, ಇವಾಗ ಕೆಲವೊಂದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮರಿಗಳುಂಟು, ನೋಡ್ತಾ ಇದ್ದೀರಾ. ಇವಾಗ ದನಗಳು ಎಷ್ಟು ಲೆಕ್ಕ ಉಂಟು ಅದು ನಮಗೆ ಗೊತ್ತಿಲ್ಲ. ಇವಾಗ ದನಗಳಿಗೆ ಟ್ಯಾಗ್ ಕೂಡ ಹಾಕಿಲ್ಲ. ಈ ದನಗಳಿಗೆ ಟ್ಯಾಗ್ ಹಾಕಿದರೆ ನಮಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಅಂದರೆ ಯಾವ ದನದು ಹಾಲು ಕದ್ದಿದ್ದೇವೆ ಅಂತೇಳಿ ಗೊತ್ತಾಗುತ್ತೆ, ಇಲ್ಲಂದ್ರೆ ನಮ್ಗೆ ಗೊತ್ತಾಗಲ್ಲ. ಸದ್ಯಕ್ಕೆ ನೋಡಿಕೊಂಡ್ರೆ ಒಂದು ಮಟ್ಟಿಗೆ ಕಷ್ಟ ಇದೆ ಇನ್ನು ಟ್ಯಾಗ್ ಹಾಕುವಂಥದ್ದು, ಬೇರೆ ಬೇರೆ ವಿಷಯಗಳೆಲ್ಲ. ನೋಡ್ತಾ ಇದ್ದೀರಾ ಏನೆಲ್ಲ ಮಾಡ್ತಾ ಇದ್ದೇವೆ ಅಂತೇಳಿ. ಸದ್ಯಕ್ಕೆ ಇಲ್ಲಿ ದನಗಳಿಗೆ ಏನು ಹಾಲು ಕರೆಯುವಂಥ ಒಂದು ಕೆಲಸನ ಮಾಡ್ತಾ ಇದ್ದಾವೆ. ಎಷ್ಟು ಫುಲ್ ಆಗುತ್ತೆ ಏನು ಕತೆ ಆದರೂ ನೋಡಬೇಕು. ಒಂದು ಮಟ್ಟಿಗೆ ನನ್ನ ಪ್ರಕಾರ 2 ಅಥವಾ 3 ಬಾಕ್ಸ್ ಸಿಗಬಹುದು. ಹೆಚ್ಚು ಅಂತ ಹೇಳಿದರೆ ಫುಲ್ಲು ಕಂಪ್ಲೀಟಾಗಿ ಕವರ್ ಮಾಡಿದರೆ 4 ಬಾಕ್ಸ್ ಸಿಗ್ಬೋದು. ಆದರೆ ಅಷ್ಟೊಂದು ಬಾಕ್ಸು ಕಲೆಕ್ಟ್ ಮಾಡೋಷ್ಟೊತ್ತಿಗೆ ನಮ್ಗೆ ಸುಮಾರು ಹೊತ್ತಾಗುತ್ತೆ. ನಾವು ಅಷ್ಟೊಂದು ಟೈಮ್ ವೇಸ್ಟ್ ಮಾಡೋ ಹಾಗಿಲ್ಲ, ನಮಗೆ ಸುಮಾರು ಕೆಲಸಗಳು ಉಂಟು ಸದ್ಯಕ್ಕೆ. ನಾವು ಇವಾಗ ಒಂದು ಎಷ್ಟಾಗುತ್ತೆ ಅಷ್ಟನ್ನು ಕಲೆಕ್ಟ್ ಮಾಡಿ ಸದ್ಯಕ್ಕೆ ನಿದ್ದೆ ಮಾಡುವಂಥದ್ದು, ರಿಟರ್ನ್ ಬೆಳಿಗ್ಗೆ ಎದ್ದೇಳುವಂಥದ್ದು, ನಂತರ ನಮ್ಮ ಮನೆ ಕೆಲಸ ಸ್ಟಾರ್ಟ್ ಮಾಡುವಂಥದ್ದು. ಓಕೆ, ಸದ್ಯಕ್ಕೆ ತುಂಬ ಡಾರ್ಕ್ ಆಗಿದೆ, ಲೈಟ್ಸ್ ಎಲ್ಲ ಹಾಕಲೇಬೇಕು. ಎಸ್, ಓಕೆ, ಲೈಟ್ಸ್ ಎಲ್ಲ ಆನ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಜೊತೆಗೆ ನಮಗೆ ಒಂದು ಮಟ್ಟಿಗೆ ನಮ್ಮ ಕೃಷಿ ಸತ್ತೋಗಿದೆ ಹಾಗಂತ ಹೇಳ್ಬೋದು, ಡೈರೆಕ್ಟಾಗಿ ಹೇಳಬೇಕು ಅಂತಂದರೆ. ಯಾಕೆಂತ ಹೇಳಿದರೆ ನೋಡ್ತಾ ಇದ್ದೀರಾ, ಕೃಷಿಯಲ್ಲಿ 3 ಅನಾನಸು ಗಿಡಗಳು ಸತ್ತೇ ಹೋಗಿದೆ. ಯಾಕಂದರೆ ನನಗೆ ಗೊತ್ತಿಲ್ಲ ಏನಾಯಿತು ಅಂತೇಳಿ. ಒಟ್ಟಾರೆ ನಮಗೆ ಈ ದನ ಏನು ಹಸು ಸಾರಿ ಕರ್ಮ ಅನಾನಸಿದ್ದು ಕೃಷಿ ಒಂದು ಸಾರಿ ನಾವು ತೆಗೆದಿದ್ದೇವೆ, ಅದರಲ್ಲಿ ಏನು ಫಸಲು ತೆಗೆದಿದ್ದೇವೆ. ಸೆಕೆಂಡ್ ಟೈಮ್ ನನ್ನ ಪ್ರಕಾರ ಏನು ನಾವು ಅದನ್ನು ತೆಗೆಯುವಂಥದ್ದು ದಿನ ಲೇಟ್ ಆಯಿತು ಅಂತ ಅಂದ್ಕೊಳ್ತೇನೆ. ಅಂದರೆ ಆಲ್ರೆಡಿ ಅದು ಫ್ಲವರ್ ಇದು ಕೊಡ್ತಾ ಇತ್ತು ಮತ್ತು ಫ್ರೂಟ್ ಆಗಿತ್ತು, ನಿಮ್ಗೆ ಗೊತ್ತಿರುತ್ತೆ, ಹಣ್ಣು ಆಗಿತ್ತು. ಆದರೆ ನೆಕ್ಸ್ಟ್ ಟೈಮ್ ನಾವು ಮಾಡಿದ, ಅಂದರೆ ಫಸ್ಟ್ ಟೈಮ್ ಮಾಡಿದಾಗೆ ನಾವು ನೆಕ್ಸ್ಟ್ ಟೈಮ್ ಅದನ್ನು ಫಾಲೋ ಮಾಡಿಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ಒಂದು ಗಿಡ ಸತ್ತೋಯ್ತು, ಒಂದು ಗಿಡ ಟೋಟಲ್ ಒಂದು ಲೈನೇ ಗಿಡಗಳು ಸತ್ತೋಯ್ತು.
ಓಕೆ, ನನಗೆ ಗೊತ್ತಿರೋ ಪ್ರಕಾರ ಇನ್ಕಮ್ಗಿಂತ ಜಾಸ್ತಿ ಒಂದು ಗಿಡ ಸತ್ತೋಗಿದೆ. ಆದರೆ ನನ್ನ ಪ್ರಕಾರ ಹಣ್ಣುಗಳಲ್ಲಿ ಜಾಸ್ತಿ ಲಾಭ ಇದೆ ಅಂತ ಅಂದ್ಕೊಳ್ತೇನೆ. ನಾವು ಹಾಕಿರುವ ಸೀಡಿಗೆ ಇದೊಂದು ಸ್ವಲ್ಪ ಖರ್ಚೆಲ್ಲ ನೋಡಿಕೊಂಡು ಸ್ವಲ್ಪ ಜಾಸ್ತಿ ಇದೆ. ಓಕೆ, ನೋಡೋ ಸದ್ಯಕ್ಕೆ ಅದನ್ನು ಡ್ರಾಪ್ ಮಾಡಿ ಸ್ವಲ್ಪ ಆಚೆಯಿಂದ ಮೂವ್ ಆಗ್ತಾಯಿದ್ದಾನೆ. ಇಲ್ಲಿ ಒಂದು ಲೈಟ್ ಸೆಟಪ್ ಬೇಕಾಯ್ತಾ, ಇದನ್ನು ನಾವು ಮಾಡಲೇಬೇಕಿದೆ. ಇಲ್ಲಿ ಲೈಟ್ ಇಲ್ಲ, ಆ್ಯಕ್ಚುಲಿ ಲೈಟ್ ಇಲ್ಲ. ಅದಕ್ಕೋಸ್ಕರ ಒಂದು ಲೈಟ್ ಸೆಟಪನ್ನು ಮಾಡಬೇಕು ಅಂತ ಇಲ್ಲಿ ಬಂದಿದ್ದೇನೆ. ಈ ಕೋಳಿಗೂಡು ಹತ್ರ ಸ್ವಲ್ಪ ಡಾರ್ಕ್ ಇದೆ, ಮತ್ತು ಹಂದಿಗೂಡು ಹತ್ರನೂ ತುಂಬ ಡಾರ್ಕ್ ಇದೆ. ಬಟ್ ಅದನ್ನು ಮಾಡೋದಕ್ಕಾಗಲ್ಲ ಈಗ. ಬಟ್ ಇಲ್ಲಿ ಮಾತ್ರ ಒಂದು ಸ್ವಲ್ಪ ಮಾಡ್ಬೋದು. ಇಲ್ಲೊಂದು ಮರ ಇದೆ, ಆ ಮರಕ್ಕೆ ಒಂದು ಸ್ವಲ್ಪ ಲೈಟ್ಸನ್ನು ಫಿಕ್ಸ್ ಮಾಡಿ ಒಂದು ಒಳ್ಳೆ ರೀತಿಯ ಎಫೆಕ್ಟನ್ನು ಕೊಡಬೇಕಿಲ್ಲಿ. ತುಂಬ ಚೆನ್ನಾಗಿ ಕಾಣುತ್ತದು ನೈಟ್ ಟೈಮಲ್ಲೆಲ್ಲ. ಓಕೆ, ನೋಡುವ. ಇದೊಂದು ಮರ ಆಯಿತಾ, ನಿಮ್ಗೆ ಗೊತ್ತಿರೋ ಕಾಣ್ತಾ ಉಂಟಲ್ಲ ಕತ್ಲಲ್ಲಿ. ಎಸ್, ಈ ಮರದ ಸುತ್ತಲ ಮತ್ತು ಎರಡು ಲೈಟ್ ಹಾಕುವಂಥದ್ದು. ಲೈಟ್ ಹಾಕಿ ಅದು ಹೋದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಕೋಳಿಗಳಂತೂ ಓಡಾಡಲ್ವೇ ರಾತ್ರಿ, ಅದು ನಿದ್ದೆ ಮಾಡ್ಕೊಂಡಿರುತ್ತೆ. ನನಗೆ ಗೊತ್ತಿರೋ ಹಾಗೆ ಯಾವ ಪ್ರಾಣಿಗಳು ಕೂಡ ನೈಟಲ್ಲಿ ಎದ್ದೇಳುವಂಥದ್ದು ತುಂಬ ಕಮ್ಮಿ. ನಾವೇನಾದರೂ ಹೋಗಿ ಎದ್ದೇಳಿಸಿದ್ರೆ ಎದ್ದೇಳೋದು ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ, ಸುಮ್ಮನೆ ನಿದ್ದೆ ಮಾಡ್ಕೊಂಡು ಇರುತ್ತೆ. ಎಸ್, ಸದ್ಯಕ್ಕೆ ನೋಡಿಕೊಂಡು ಎಲ್ಲ ಬ್ಲೂ ಪ್ರಿಂಟ್ ಅಂತೂ ರೆಡಿ ಆಗೋಯಿತು. ಇವಾಗ ಲೈಟ್ ಸೆಟಪನ್ನು ಹಾಕ್ತಾ ಇದ್ದಾನೆ. ಎಸ್, ಓಕೆ ಓಕೆ, ಎಸ್, ಇದು ರಾಂಗ್ ಅನಿಸುತ್ತೆ. ಅಲ್ಲ, ಇದಕ್ಕೆ ಮೆಟಲ್ ಬೇಕಲ್ವಾ? ಎಸ್, ಮೆಟಲ್ ರಿಕ್ವೈರ್ಮೆಂಟ್ಸ್ ಇದೆ, ವುಡ್ಡಲ್ಲ. ನಾನು ವುಡ್ಡು ಅಂತ ಅಂದ್ಕೊಂಡು ಅದನ್ನು ಎತ್ಕೊಂಡು ಹೋಗ್ತಾ ಇದ್ದಾನೆ. ಇದನ್ನು ಕ್ಲೋಸ್ ಮಾಡುವ. ನೈಟ್ ಟೈಮ್ ಏನು ದೊಡ್ಡ ಸಮಸ್ಯೆ ಬರಲ್ಲ ಕ್ಲೋಸ್ ಮಾಡದಿದ್ರು, ಯಾಕಂದರೆ ಈ ಕೋಳಿ ಎಲ್ಲ ಯಾವುದೇ ಪ್ರಾಣಿ ಇರ್ಬೋದು ನೈಟಲ್ಲಿ ನಿದ್ದೆ ಮಾಡ್ಕೊಂಡಿರುತ್ತೆ, ನಾರ್ಮಲಾಗಿ ಎದ್ದೇಳೋದು ಎಲ್ಲ ಅದು. ಅದರಿಂದ ಗೇಟ್ ತೆಗೆದ್ರು ತೆಗೆದಿದ್ರು ಏನೂ ಡಿಫ್ರೆನ್ಸ್ ಇಲ್ಲ. ಎಸ್, ಸದ್ಯಕ್ಕೆ ಇಲ್ಲಿ ಹಾಂ ಸೂಪರ್. ಇದು ಆ್ಯಕ್ಚುಲಿ ಬೇಕಾಗಿರೋದು, ಯಾಕಂತ ಹೇಳಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ಏನು ಗ್ಲೋ ಟ್ರೀ ಥರ ಕಾಣ್ತಾ ಇದೆ. ಒಂದು ಗ್ಲೋ ಟ್ರೀ ಏನು ಕರೀತಾರೆ ನೋಡಿ, ಹಾಗೆ ನೋಡಿ ಕೆಳಗಿಂದ ಮೇಲ್ವರೆಗೆ ನೋಡಿದರೆ ಒಂದು ಗ್ಲೋ ಟ್ರೀ ಥರ ಕಾಣುತ್ತೆ. ಬಟ್ ಇದು ಗ್ಲೋ ಟ್ರೀ ಅಲ್ವಾ, ನಾವೇ ಲೈಟ್ ಕೊಟ್ಟಿರುವಂಥದ್ದು. ಆದರೂ ಒಂದು ಏನೋ ಒಂದು ಸ್ಪೆಷಲ್ ಆಗಿದ್ದಾಗೆ ಕಾಣ್ತಾ ಇದೆ ಟ್ರೀ. ಎಸ್, ಇರಲಿ. ನಾವು ಇವಾಗ ಸದ್ಯಕ್ಕೆ ಬೆಳಿಗ್ಗೆ ಆದ ಮೇಲೆ ನಮ್ಮ ಮನೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ಬೆಳಿಗ್ಗೆ ಆದ ಮೇಲೆ ಸದ್ಯಕ್ಕೆ ನೋಡಿಕೊಂಡು ಇವಾಗ ರಿಟರ್ನ್ ಬೆಳಿಗ್ಗೆ ಆಗಿದೆ, ಅಂದರೆ ಪೂರ್ತಿ ಆಗಿದೆ ಬೆಳಿಗ್ಗೆ. ನೈಟ್ ಒಂದು ಸ್ವಲ್ಪ ಮಟ್ಟಿಗೆ ಕೆಲಸ ಎಲ್ಲ ಮಾಡಿದ್ದೇವೆ. ಸದ್ಯಕ್ಕೆ ನಾವು ಈಗ ಹಟ್ಟಿ ಕಡೆ ಬರಬೇಕಾ ಅಥವಾ ಮನೆ ಕಡೆ ಹೋಗಬೇಕಾ ಅಥವಾ ಕೃಷಿ ಕಡೆ ಹೋಗಬೇಕಾ? ಒಂದು ಸ್ವಲ್ಪ ಮಟ್ಟಿಗೆ ಕೃಷಿ ಇದೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಲೋಡ್ ಬೀಳ್ತಾ ಉಂಟು. ಓಕೆ, ಈ ರಾಂಚಲ್ಲಿ ಒಂದೇ ಒಂದು ಸಮಸ್ಯೆ ಅಂತ ಹೇಳಿದರೆ ಕೆಲಸಗಾರರದ್ದೊಂದು ಸಮಸ್ಯೆ ಇದೆ. ಈ ಗ್ಯಾಸ್ ಸ್ಟೇಷನ್ ಥರ ಏನಾದರೂ ಒಂದು ಹೊಸ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಅವ್ರು ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಅಂದರೆ ಒಂದಿಷ್ಟು ಜನ ಕೆಲಸಕ್ಕಿಡುವಂಥದ್ದು, ನಾವು ಪೇಮೆಂಟ್ ಕೊಡುವಂಥದ್ದು, ಅವಾಗೆಲ್ಲ ಕೆಲಸಗಳು ತುಂಬಾ ಆಗ್ಬೋದು ಅಂತ ಅನಿಸುತ್ತೆ. ಎಲ್ಲ ಕೆಲಸಗಳು, ಕೃಷಿ ಗೊಬ್ಬರ ನೀಡುವಂಥದ್ದು, ಈ ಥರ ಒಂದು ಏನಾದರೂ ಹೊಸ ಅಪ್ಡೇಟ್ಗಳು ಬಂದಿದ್ದರೆ ಚೆನ್ನಾಗಿರ್ತಾಯಿತ್ತು. ಯಾಕಂದರೆ ಎಲ್ಲ ಕೆಲಸವನ್ನು ನಾವು ಮಾಡೋದಕ್ಕಾಗಲ್ಲ, ತುಂಬ ಕೆಲಸಗಳು ಉಂಟು. ಓಕೆ, ಸದ್ಯಕ್ಕೆ ನೋಡ್ಕೊಂಡು ಇಲ್ಲಿ ಲೈಟ್ ಸೆಟಪನ್ನು ಮಾಡ್ತಾಯಿದ್ದಾವೆ. ನೀವು ಜಸ್ಟ್ ಟೈಮ್ ಲ್ಯಾಪ್ಸನ್ನು ನೋಡ್ಕೊಂಡು ಬನ್ನಿ, ಯಾಕಂತ ಹೇಳಿದರೆ ತುಂಬ ಲೈಟ್ ಸೆಟಪ್ಗಳು ಇದೆ ಇಲ್ಲಿ, ತುಂಬ ಕಂಬಗಳಿದೆ, ತುಂಬ ಲೈಟ್ ಸೆಟಪ್ಗಳಿದೆ. ಇದನ್ನೆಲ್ಲ ನಾವು ತುಂಬ ನೋಡಿಕೊಂಡು ಕೂತ್ಕೊಂಡೆಲ್ಲ ಮಾಡೋದಕ್ಕಾಗಲ್ಲ. ನೀವು ಜಸ್ಟ್ ಟೈಮ್ ಲ್ಯಾಪ್ಸನ್ನು ನೋಡ್ಕೊಂಡು ಬನ್ನಿ, ಎಲ್ಲ ಕೆಲಸ ಆದಮೇಲೆ ಮತ್ತೆ ನಾನು ಸಿಗ್ತೇನೆ.
ಓಕೆ ಗೆಸ್, ಸದ್ಯಕ್ಕೆ ನೋಡಿಕೊಂಡ್ರೆ ಒಂದಷ್ಟು ಮಟ್ಟಿಗೆ ನಮ್ಮ ಕೆಲಸಗಳು ಮುಗ್ದೋಯ್ತು. ಏನು ಈ ಲೈಟ್ ಸೆಟಪ್ ಮಾಡುವಂಥದ್ದು ಎಲ್ಲ ಅದನ್ನಿದು ಉರಿಸಿಲ್ಲ, ಇವಾಗ ಉರಿಸೋದಕ್ಕೆ ನಾನು ಹೋಗ್ತಾ ಇದ್ದೇನೆ. ಇದು ನಮಗೆ ರಾತ್ರಿ ಟೈಮ್ ಕೆಲಸ ಮಾಡೋದಕ್ಕೆ ಮತ್ತು ನಿಮಗೆ ಆ ಜಾಗ ಡೇ ಟೈಮಲ್ಲೂ ಅಷ್ಟೇ ತುಂಬ ಡಾರ್ಕ್ ಆಗಿರುತ್ತೆ. ನೋಡಿ ಈಗಲೇ ನೋಡ್ತಾ ಇದ್ದೀರಾ ಇದು ಎಷ್ಟು ಮುಚ್ಚಿಕೊಂಡಿದೆ ಅಂತ ಹೇಳಿದರೆ ಈ ಮನೆ ತುಂಬ ದೊಡ್ಡದಾಗಿದೆ, ಅದಕ್ಕೋಸ್ಕರ ಲೈಟ್ ಕೂಡ ಒಳಗಡೆ ತುಂಬ ಒಳಗಡೆ ಹೋಗೋದಿಲ್ಲ. ಏನು ಡೇ ಟೈಮಲ್ಲೂ ಕೂಡ ತುಂಬ ಒಳಗಡೆ ಲೈಟ್ ಹೋಗೋದಿಲ್ಲ. ಅದಕ್ಕೋಸ್ಕರ ನಾನು ಏನು ಮೆಟಲ್ ಹುಡ್ಕೊಂಡು ಬಂದೆ, ನೋಡಿಕೊಂಡೆ ಇಲ್ಲಿದೆ. ಇವಾಗ ಸದ್ಯಕ್ಕೆ ನೋಡಿಕೊಂಡ್ರೆ ಇಲ್ಲಿ ಈ ಮೆಟಲನ್ನು ಹಾಕಿ ಎಷ್ಟು ಲೈಟ್ ಎಫೆಕ್ಟ್ ಬರುತ್ತೆ ಅಂತ ನಾವು ಒಂದ್ಸರಿ ಚೆಕ್ ಮಾಡಬೇಕು ಕರೆಕ್ಟಾಗಿ. ನೋಡಿ ಇಲ್ಲೆಲ್ಲ ಹಾಕಬೇಕಾಗುತ್ತೆ ಇವಾಗ ಲೈಟ್ಸ್. ಇಲ್ಲಿ ಇಲ್ಲಿ ಎಸ್ ಸೂಪರಾಗಿ ಉರಿತಾ ಉಂಟು. ತುಂಬ ಏನು ಒಂದು ಎಫೆಕ್ಟಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಎಸ್, ಸಮಸ್ಯೆ ಏನಪ್ಪ ಅಂತ ಹೇಳಿದರೆ ಇದನ್ನು ಉರಿಸುವವರು ಬೇಕಾಗುತ್ತೆ. ಅದಕ್ಕೋಸ್ಕರ ಇವಾಗ ನಾವು ಸದ್ಯಕ್ಕೆ ಏನು ಸೆಟಪ್ಗಳೆಲ್ಲ ಮಾಡಿಲ್ಲಲ್ವ, ಒಂದು ಮಟ್ಟಿಗೆ ಇದು ಕಷ್ಟನೇ, ಆದರೂ ತೊಂದರೆ ಇಲ್ಲ, ನಾವು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಲೇಬೇಕು. ಸದ್ಯಕ್ಕೆ ನೋಡಿಕೊಂಡು ಎಲ್ಲ ಕಡೆ ಲೈಟ್ ಉರಿಸ್ತಾ ಇದ್ದಾನೆ. ಸ್ಟಾರ್ಟಿಂಗ್ ನಾವು ಉರಿಸುವಂಥದ್ದು, ಮತ್ತು ಅದಕ್ಕೆ ಸ್ವಿಚ್ ಹಾಕಿ ಆ ಥರ ಏನಾದರೂ ಮಾಡ್ಕೊಳ್ಳುವ. ಬಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಒಂದು ತುಂಬ ಡಾರ್ಕ್ ಇರುವಂಥ ಜಾಗ ಇದು, ಇವಾಗ ಒಂದು ಮಟ್ಟಿಗೆ ಚೆನ್ನಾಗಿ ಕಾಣ್ತಾ ಇದೆ, ಅಂದರೆ ಬ್ರೈಟ್ ಆಗಿದೆ. ಈ ರಾಂಚಲ್ಲಿ ಆದಷ್ಟು ನಿಮಗೆ ಗೊತ್ತಿರೋ ಪ್ರಕಾರ ತುಂಬ ಜಾಗಗಳು ಡಾರ್ಕಲ್ಲಿರುತ್ತೆ, ಆಯಿತಾ. ಅಂದರೆ ನಾವು ಎಷ್ಟೇ ಎಫೆಕ್ಟ್ ಕೊಟ್ಟರು ಏನೇ ಕೊಟ್ಟರು ಈ ಥರದ್ದೆಲ್ಲ ಮನೆಗಳಿದ್ದರೆ ನೋಡಿ ತುಂಬ ಡಾರ್ಕಾಗಿ ಕಾಣುತ್ತೆ. ಆ ಟೈಮಲ್ಲಿ ನಮಗೆ ಬೇರೆ ಆಪ್ಷನ್ ಇರೋದಿಲ್ಲ, ಲೈಟ್ ಹಾಕಲೇಬೇಕು. ಡೇ ಟೈಮಲ್ಲೂ ರನ್ನಿಂಗ್ ಲೈಟ್ ಥರ ಇದೆ ವರ್ಕ್ ಆಗಲೇಬೇಕು. ಯಾಕಂತ ಹೇಳಿದರೆ ಇದು ಕಷ್ಟ ಆಗುತ್ತೆ, ಇಲ್ಲಾಂದರೆ ನಿಮಗೆ ಡಾರ್ಕಾಗಿ ಕಾಣುತ್ತೆ, ಮತ್ತು ತುಂಬ ಏನು ನಾವು ಏನು ಮಾಡ್ತಾಯಿದ್ದೇವೆ ಅದು ತುಂಬ ಎಫೆಕ್ಟಿವ್ ಆಗಿ ಏನೂ ಕಾಣೋದಿಲ್ಲ. ಅದಕ್ಕೋಸ್ಕರ ಎಸ್ ಸದ್ಯಕ್ಕೆ ನೋಡಿಕೊಂಡು ಇಲ್ಲಿ ಇವಾಗ ಲೈಟ್ಸನ್ನು ಉರಿಸ್ತಾ ಇದ್ದಾವೆ. ಉರಿಸಿ ಎಲ್ಲ ಒಂದು ಮಟ್ಟಿಗೆ ನೋಡ್ತಾ ಇದ್ದೀರಾ, ಇನ್ನಷ್ಟು ಲೈಟ್ಸ್ಗಳನ್ನ ಉರಿಸಲಿಕ್ಕುಂಟು. ಹಾಗೆ ನೀವು ಜಸ್ಟ್ ಈ ಎಲ್ಲ ಕೆಲಸವನ್ನು ಫಿನಿಷ್ ಮಾಡಿ ಒಂದು ಟೈಮ್ ಲ್ಯಾಪ್ಸನ್ನು ಫಿನಿಷ್ ಮಾಡೋ ಒಂದು ಟೈಮ್ ಲ್ಯಾಪ್ಸನ್ನು ನೋಡ್ಕೊಂಡು ಬನ್ನಿ, ನೋಡೋ ಏನೆಲ್ಲ ಆಗುತ್ತೆ ಅಂತೇಳಿ. ಸದ್ಯಕ್ಕೆ ಇದನ್ನೆಲ್ಲ ನಾವು ಸ್ವಲ್ಪ ಲೈಟ್ಸ್ ಹೆಚ್ಚುವರಿ ಆಗ್ತಾ ಇದ್ದಾನೆ, ನೋಡೋ ಏನಾಗುತ್ತೆ ಅಂತೇಳಿ.
ಎಸ್ ಗೆಸ್, ಫೈನಲಿಯಾಗಿ ನಾವು ಲೈಟ್ ಸೆಟಪನ್ನು ಆಲ್ಮೋಸ್ಟ್ ಫಿನಿಶ್ ಮಾಡಿದ್ದೇವೆ. ಈ ಲೈಟ್ ಸೆಟಪ್ ಫಿನಿಶ್ ಆದ ಮೇಲೆ ಇನ್ನೂ ಸ್ವಲ್ಪ ಬಾಕಿ ಉಂಟು. ಇವತ್ತಿನ ನನ್ನ ಪ್ರಕಾರ ಆಲ್ಮೋಸ್ಟ್ ಎಪಿಸೋಡ್ ಲೈಟ್ ಎಫೆಕ್ಟ್ಗಳೇ ಎದುರೇ ಇರ್ಬೋದು. ಓಕೆ, ಜೊತೆಗೆ ಯಾಕೆಂದರೆ ಇದು ನಿಮಗೆ ಒಂದು ಮಟ್ಟಿಗೆ ಕೆಲಸವನ್ನು ಫಿನಿಶ್ ಮಾಡಬೇಕು ಅಂತ ನಾವು ನೋಡ್ತಾ ಇದ್ದೀವಿ. ಇದು ತುಂಬ ದೊಡ್ಡ ಪ್ರಾಜೆಕ್ಟ್ ಆಯಿತಾ, ತುಂಬ ದೊಡ್ಡ ಪ್ರಾಜೆಕ್ಟ್. ಇದರಿಂದಾಗಿ ತುಂಬ ಇನ್ವೆಸ್ಟ್ಮೆಂಟ್ ಹಾಕ್ತಾ ಇದ್ದಾವೆ, ಅಂದರೆ ತುಂಬ ಲಾಸ್ ಬೀಳ್ತಾ ಉಂಟು ಇದರಿಂದಾಗಿ. ಮತ್ತು ಇದಕ್ಕೆ ಇನ್ವೆಸ್ಟ್ಮೆಂಟ್ ತುಂಬಾ ಮಾಡಿದ್ದೇವೆ. ಇದರ ರಿಸಲ್ಟ್ ಹೇಗೆ ಬರುತ್ತಾ ಅಂತ ಹೇಳಿದರೆ ತುಂಬ ಏನೂ ಇಲ್ಲ, ಝೀರೋ. ಯಾಕಂತ ಹೇಳಿದರೆ ನಾವು ಇದು ಖಾಲಿ ಒಂದು ಸ್ಟೇ ಆಗೋದಕ್ಕೆ ಮಾಡ್ತಾ ಇರುವಂಥ ಒಂದು ಕೆಲಸ. ನಮಗೇನು ಇದರಲ್ಲಿ ಲಾಭ ಬರೋದಿಲ್ಲ. ಮತ್ತು ಇಲ್ಲೇನು ಕೃಷಿ ಮಾಡ್ತಾ ಇಲ್ಲ. ಇನ್ವೆಸ್ಟ್ಮೆಂಟ್ ಮಾಡಿ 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 ತುಂಬ ದೊಡ್ಡದಾಗಿ ಮನೆ ಕಟ್ತಾ ಇದ್ದಾವೆ ಅಷ್ಟೇ, ಬಿಟ್ಟರೆ ಏನೂ ಇಲ್ಲ. ಮತ್ತು ನಿಮಗಿಲ್ಲಿ ಒಂದು ಮಟ್ಟಿಗೆ ನಮಗೆ ಕೆಲಸ ಮಾಡೋದಕ್ಕೆ ಒಂದು ಸ್ಪೇಸ್ ಸಿಕ್ಕಾಗುತ್ತೆ. ಅಂದರೆ ಕೆಲಸ ಮಾಡುವಂಥ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡೆಲ್ಲ ಮಾಡ್ತಾ ಇದ್ದಾವೆ. ಅಂದರೆ ಕೃಷಿ ಬಗ್ಗೆ ಇರ್ಬೋದು, ಜಾಸ್ತಿಯಾಗಿ ಮೀಟ್ ಪ್ರೊಡಕ್ಷನ್ಗೆ ನಾನು ಫೋಕಸ್ ಮಾಡ್ತಾ ಇದ್ದೇನೆ. ಯಾಕಂದರೆ ತುಂಬ ದೊಡ್ಡ ಇನ್ಕಮ್ ತರುವಂಥ ಒಂದು ವಿಚಾರ ಅದು. ಹಂದಿಗೂಡಷ್ಟೇ ಸುಮಾರಷ್ಟು ನಾವು ಮಾಡಲಿಕ್ಕುಂಟು, 1 ಅಥವಾ 2 3 ಹೀಗೆಲ್ಲ ಮಾಡಲಿಕ್ಕುಂಟು. ಒಂದೇ ಗೂಡೆಲ್ಲ, ಬೇರೆ ಬೇರೆ ಗೂಡುಗಳು. ಓಕೆ, ಯಾಕಂದರೆ ಅದು ಮೀಟ್ ಪ್ರೊಡಕ್ಷನ್ನ ತುಂಬ ನಾನು ಪ್ರೊಡಕ್ಷನನ್ನು ಒಂದು ಫೋಕಸ್ ಮಾಡಿ ಜಾಸ್ತಿ ನಮಗೆ ಒಂದು ರೀತಿ ಏನು ಇನ್ಕಮ್ ತರುವಂಥ ಒಂದು ಇದಕ್ಕೆ ಹೋಗ್ತಾ ಇದ್ದೇನೆ ನಾನು ಈ ಮೀಟಲ್ಲಿ. ನೋಡು ಏನೆಲ್ಲ ಆಗುತ್ತೆ ಅಂತ. ಸ್ವಲ್ಪ ಲೈಟ್ ನೋಡಿ, ಇಲ್ಲಿ ಕೂಡ ಒಂದು ಸ್ವಲ್ಪ ಎಫೆಕ್ಟಿವ್ ಆಗಿರೋ ಒಂದು ಲೈಟ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಎಸ್, ಇದು ಸ್ವಲ್ಪ ಆಚೆ ಆಯ್ತು ಅಂತಲ್ಲ, ಹೌದು, ಒಂದು ಸ್ವಲ್ಪ ಆಚೆ ಆಯಿತು. ತೆಗೆದು ರಿಮೂವ್ ಮಾಡಿ. ಅಂದರೆ ಎಲ್ಲಿ ಲೈಟ್ ಇದೆ ಅಂತ ಗೊತ್ತಾಗಬಾರ್ದು, ಆದರೆ ಲೈಟ್ ಮಾತ್ರ ಬೀಳಬೇಕು ಹಾಗೆ. ಓಕೆ, ಹಾಂ, ಇದು ಓಕೆ. ಇಲ್ಲಿದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಡೈರೆಕ್ಟಾಗಿ ನಿಮಗೆ ಲೈಟ್ ಕೆಳಗಡೆ ಬೀಳುತ್ತೆ. ಎಸ್, ಇಲ್ಲ, ಮೆಟಲ್ ಬೇಕು, ಅಷ್ಟು ಬೇಕು ಅಲ್ಲೇ ಹೋಯ್ತಾ. ಓಕೆ, ಏನೋಪ್ಪ ನಾನು ತುಂಬ ಕಮ್ಮಿ ತಂದೆ ಅಂತ ಅಂದ್ಕೊಳ್ತೇನೆ. ಅಥವಾ ಏನೋ ಕೆಲವೊಂದು ಸಲ 9 5 ಈ ಥರ ಎಲ್ಲ ಇರುತ್ತೆ ಕೆಲವೊಂದು ಮೆಟಲ್ಸ್ಗಳಲ್ಲಿ. ನೋಡಲಿಕ್ಕೆ ಮಾತ್ರ ದೊಡ್ಡದದು, ಆದರೆ ಮೆಟಲ್ ಇರೋದಿಲ್ಲ, ಅದರಲ್ಲಿ ಕಮ್ಮಿ ಇರುತ್ತೆ. ಎಸ್, ಕೊನೆಗೆ ನಾವು ಈ ಲೈಟ್ಸನ್ನು ಉರಿಸಲಿಕ್ಕೆ ಬರ್ತಾ ಇದ್ದಾವೆ. ಎಸ್, ನೋಡಿ, ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ನಿಮಗೆ ಏನಪ್ಪ ಅಂತ ಹೇಳಿದರೆ ಈ ಕಲರ್ ಅಷ್ಟೊಂದು ಚೆನ್ನಾಗಿಲ್ಲ. ಯಾವುದು ವುಡ್ಡಿದ್ದು, ಇದು ನಾರ್ಮಲ್ ವುಡ್ಡು, ವುಡ್ಡಿಗೆ ಪೇಂಟ್ ಕೊಡಲೇಬೇಕು. ಸದ್ಯಕ್ಕೆ ನಮ್ಮ ನೆಕ್ಸ್ಟ್ ಪ್ಲ್ಯಾನ್ ಬಂದು ಪೇಂಟ್ ಕೊಡುವಂಥದ್ದು. ಅಂದರೆ ನಾವು ಇವಾಗ ನಮ್ಮ ಹತ್ರ ತಂದಿರುವಂಥ ಪೇಂಟನ್ನೇ ಕೊಡಬೇಕು. ನೋಡಿ, ಇದರ ಮೇಲೆ ಆ್ಯಕ್ಚುಲಿ ಸ್ಪೇಸ್ ಮೀನ್ಸ್ ನಾವು ಕೆಲಸ ಮಾಡಲಿಕ್ಕಂತ, ಇದು ನಿಜವಾಗಿ ಸ್ಪೇಸ್ ಅಲ್ಲ, ಏನು ಫ್ರೀ ಇರೋದಿಲ್ಲ. ಇಲ್ಲಿ ನಾವು ಒಂದಷ್ಟು ಪ್ಲ್ಯಾಂಕ್ಸ್ಗಳನ್ನ ಜಾಯಿಂಟ್ ಮಾಡಿ ಸ್ಲ್ಯಾಪನ್ನು ದೊಡ್ಡದು ಮಾಡಿ ಇಲ್ಲಿ ನಾವು ಬೇರೆ ಬೇರೆ ರೀತಿಯ ಕೆಲಸಗಳನ್ನ ಮಾಡಲಿಕ್ಕೆ ಒಂದಷ್ಟು ಗೋಡೌನ್ಸ್ ಥರ ಮಾಡಬೇಕು. ಮೀಟ್ ಪ್ರೊಡಕ್ಷನ್ ಮಾಡಿ ಅದನ್ನು ಏನು ಸ್ಟೋರ್ ಮಾಡಲಿಕ್ಕೆ ಒಂದು ಸಲಕ್ಕೆ ನಮಗೆ ತುಂಬ ಮೀಟ್ಗಳು ಸಿಗುತ್ತೆ. ಇದನ್ನೆಲ್ಲ ಸ್ಟೋರ್ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ. ಯಾಕಂದರೆ ಏನಿಲ್ಲ ಅಂದರೂ 10-15 ಗೋದ್ರೇಜ್ಗಳು ಬೇಕಾಗುತ್ತೆ. ಇದಕ್ಕಷ್ಟು ಒಂದಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ದುಡ್ಡೆಲ್ಲ ಬೇಕಾಗುತ್ತೆ. ಏನಿಲ್ಲ ಅಂದರೂ ಸ್ಟಾರ್ಟಿಂಗ್ ಒಂದೊಂದು 5 ಗೋದ್ರೇಜಲ್ಲಿ ಮಾಡಲೇಬೇಕು. ಅಷ್ಟೊಂದು ನಮಗೆ ಏನು ಈ ಮೀಟ್ ಪ್ರೊಡಕ್ಷನ್ ಬಗ್ಗೆ ಫೋಕಸ್ ಮಾಡಲಿಕ್ಕಿದೆ. ಓಕೆ ಅಲ್ವಾ? ಇವಾಗ ಸದ್ಯಕ್ಕೆ ನೋಡಿಕೊಂಡ್ರೆ ಇದರೆಲ್ಲ ಪ್ಲ್ಯಾಂಕ್ಸೆಲ್ಲ ಹಾಕ್ತಾಯಿದ್ದಾವೆ ಮೇಲ್ಗಡೆ ಚಾವಣಿ. ಇದನ್ನು ನಂತರ ನಮಗೆ ಇವಾಗ ಮೆಟಲೆಲ್ಲ ವುಡ್ಡು ಸ್ವಲ್ಪ ಶಾರ್ಟೇಜ್ ಆಗ್ತಾಯಿದೆ, ವುಡ್ಡು ಪ್ಲ್ಯಾಂಕ್ಸ್.
ಇವಾಗ ಇದ್ದದ್ರಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನಂತರ ನಾವು ವುಡ್ಡನ್ನು ತರಬೇಕು. ನಡುವ ಗ್ಯಾಪಲ್ಲಿ ಒಂದು ಸ್ವಲ್ಪ ಪೇಂಟ್ ಹೊಡೆದು ನಾವು ಇನ್ನಷ್ಟು ಪೇಂಟ್ಗಳನ್ನ ತರಬೇಕು, ಯಾವುದು ಬೇಕು ಅಂತೇಳಿ. ನಮಗಿದರ ಐಡಿಯಾ ಇಲ್ಲ ಈಗ ಸದ್ಯಕ್ಕೆ ಯಾವ ಪೇಂಟ್ ಬೇಕು ಅಂತೇಳಿ. ನಾರ್ಮಲಾಗಿ ಯೆಲ್ಲೋ ಅಥವಾ ವೈಟ್ ಅಥವಾ ರೆಡ್ ಈ ಥರ ಕೊಡುವಂಥದ್ದು. ಇವಾಗ ಸದ್ಯಕ್ಕೆ ನೋಡಿಕೊಂಡ್ರೆ ಎಲ್ಲೆಲ್ಲಿ ರೆಡ್ ಕೊಡಬೇಕು, ಎಲ್ಲೆಲ್ಲಿ ವೈಟ್ ಕೊಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಒಂದು ಸ್ವಲ್ಪ ಮಟ್ಟಿಗೆ ಅದ್ರ ಅಂದರೆ ನೋಡಿಕೊಂಡು ಹೇಗೆಲ್ಲ ಕಾಣ್ತಾ ಇದೆ, ಲೈಟ್ ಎಫೆಕ್ಟ್ ಎಲ್ಲ ನೋಡ್ಕೊಂಡು ಹೇಗೆ ಕಾಣ್ತಾ ಇದೆ ನೋಡಿಕೊಂಡು ಕೊಡಬೇಕಾಗುತ್ತೆ. ಓಕೆ, ಸದ್ಯಕ್ಕೆ ನೋಡೋಕೆ ಇದೊಂದು ಜಾಗ ಓಪನ್. ಇಲ್ಲಿ ನಿಮಗೆ ಹತ್ತೋದಕ್ಕೆ ಇಳಿಯೋದಕ್ಕೆಲ್ಲ ಒಂದು ಏನು ಕರೆಕ್ಟ್ ಆಗುವಂಥ ಜಾಗ ಇದು. ಸದ್ಯಕ್ಕೆ ನೋಡ್ಕೊಂಡು ನಮ್ಮ ಹತ್ರ ಪೇಂಟ್ ಒಂದು ಇದೆ, ಡಾರ್ಕ್ ಇತ್ತು. ನೋಡ, ಕೊಟ್ಟು ನೋಡ, ಇದೇನು ಅಂತ ಗೊತ್ತಿಲ್ಲ ನಮ್ಗೆ ಕೂಡ. ಓಕೆ, ತುಂಬ ಚೆನ್ನಾಗಿದೆ. ಆದರೆ ನಿಮಗೆ ಫೌಂಡೇಶನ್ಗೆ ಓಕೆ, ಆದರೆ ಮೇಲ್ಗಡೆ ಯಾಕೋ ಅಷ್ಟೊಂದು ನಮಗೆ ಎಫೆಕ್ಟಿವ್ ಆಗಿ ಕಾಣ್ತಾ ಇಲ್ಲ ಅಂತ ಅಂದ್ಕೊಳ್ತೇನೆ. ಇದ್ದರೂ ಒಂಥರ ಡಲ್ ಡಲ್ಲಾಗಿ ಕಾಣುತ್ತೆ, ಅಷ್ಟೊಂದು ರಿಸಲ್ಟ್ ತುಂಬ ಚೆನ್ನಾಗಿ ಸಿಗೋದಿಲ್ಲ. ನನ್ನ ಪಕ್ಕ ನೋಡಿಕೊಂಡ್ರೆ ಕೆಳಗಡೆಗಿಂತ ಇದನ್ನು ಈ ಕಲರನ್ನೇ ಬಿಟ್ಟು ಬೇರೆ ಕಲರ್ ಕೊಡ್ಬೋದು ಕೆಳಗಡೆ ಕೂಡ. ಯಾಕಂದರೆ ಇದನ್ನು ಅಷ್ಟೊಂದು ನಿಮಗೆ ಕೆಳಗಡೆದು ಏನು ಪೋರ್ಷನ್ಸ್ ಇರುತ್ತೆ ನೋಡಿ, ಅದು ಕಾಣೋದಿಲ್ಲ. ನೋಡಿ ಸದ್ಯಕ್ಕೆ ಈ ಕಲರ್ ಯಾಕೋ ಓಕೆ ಅಂತ ಅನಿಸ್ತಾ ಇದೆ, ಕೆಲವೊಂದು ಸರಿ ಬೇಡ ಅಂತ ಅನಿಸ್ತಾ ಇದೆ. ಲೈಟ್ಗಳು ಸ್ವಲ್ಪ ಡಲ್ಲಾಗಿ ಬರುತ್ತೆ, ಅದಕ್ಕೋಸ್ಕರ ಲೈಟ್ ಎಫೆಕ್ಟ್ ಅಂತ ಕರಿತೇವೆ ನೋಡಿ ಅದು. ಇವಾಗ ಓಕೆ, ಗೊತ್ತಿಲ್ಲ ಇನ್ನು ಏನಾಗುತ್ತೆ ಅಂತೇಳಿ ನೋಡುವ. ಒಂದು ರೌಂಡೆಲ್ಲ ಪೇಂಟ್ ಗಿಂಟೆಲ್ಲ ಕೊಟ್ಟರೆ ನಮಗೊಂದು ಅಂದಾಜು ಸಿಗುತ್ತೆ, ಏನು ಎಷ್ಟು ಎಫೆಕ್ಟಿವ್ ಆಗಿದೆ, ಲೈಟ್ಸ್ಗಳು ಚೆನ್ನಾಗಿ ಕಾಣ್ತಾ ಇದೆಯಾ, ಅದೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ಸದ್ಯಕ್ಕೆ ನೋಡಿಕೊಂಡ್ರೆ ನಾವು ಬೇರೆ ಬೇರೆ ರೀತಿಯ ಪೇಂಟ್ಗಳನ್ನ ಕೊಟ್ಟು ಕೊಟ್ಟು ನೋಡ್ತಾ ಇದ್ದಾವೆ. ಕೊಟ್ಟು ಕೊಟ್ಟು ಮೀನ್ಸ್ ಯಾಕಂತ ಹೇಳಿದರೆ ಸಮಸ್ಯೆ ಆಗಬಾರ್ದು ಅಂತ ಅನ್ನೋದಕ್ಕೋಸ್ಕರ. ಯಾಕಂದರೆ ಮತ್ತೆ ಸಡನ್ಲಿ ನೋಡಿ ಈಗ ಇದು ಟಾಪ್ ವ್ಯೂ, ಟಾಪ್ ವ್ಯೂಗೆ ನಿಜವಾಗಿ ವೈಟ್ ಕೊಡಬೇಕಾ ಅಥವಾ ಎಲ್ಲೋ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನೋಡಿಕೊಂಡ್ರೆ ನನಗೆ ಯಾಕೋ ಎಲ್ಲೋ ಚೆನ್ನಾಗಿ ಕಾಣ್ತದೆ ಅಂತ ಅನಿಸ್ತಾ ಇತ್ತು. ಬಟ್ ಅಷ್ಟೊಂದು ಅದು ಏನು ನಿಮಗೆ ರಿಸಲ್ಟ್ ಸಿಗೋದಿಲ್ಲ ಅದರಲ್ಲಿ ಎಲ್ಲ. ಅದರ ಬದಲಾಗಿ ನಾವು ವೈಟನ್ನು ಡೈರೆಕ್ಟಾಗಿ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ದೊಡ್ಡದಾಗಿ ತುಂಬ ಬ್ರೈಟಾಗಿ ಕೂಡ ಕಾಣುತ್ತೆ ಎಲ್ಲ ಕಡೆ, ಆಲ್ ಎಲ್ಲ ಇಡೀ ಮನೆಯೇ. ಬಟ್ ಬೇಡ, ಸ್ವಲ್ಪ ನೋಡಿಕೊಂಡು ಏನಾದರೂ ಮಾಡುವ, ಚೆನ್ನಾಗೂ ಕಾಣಬೇಕು ಎಲ್ಲ. ಇದು ಪೇಂಟ್ ಕೂಡ ಅಷ್ಟು ಏನೋ ಎಫೆಕ್ಟಿವ್ ಆಗಿ ಕೂಡ ಆಗಿರಬೇಕು, ಅದಕ್ಕೋಸ್ಕರ ಸದ್ಯಕ್ಕೆ ನೋಡಿಕೊಂಡ್ರೆ ನಾವು ಇದು ಮನೆಯೊಳಗೆ ಬರ್ತಾ ಇದ್ದಾವೆ. ಇದು ನಮ್ಮ ಮನೆ, ಇಲ್ಲಿ ನಾವು ಇವಾಗಷ್ಟೇ ಬಿಲ್ಡ್ ಮಾಡಿರುವಂಥದ್ದು. ಓಕೆ, ಇದರ ಮೇಲೆ ಇವಾಗ ಸೆಕೆಂಡ್ ಲಾರ್ ಇರುವಂಥದ್ದು, ಥರ್ಡ್ ನೋಡಿ ಇಷ್ಟೊಂದು ಜಾಗ ಹೊರಗಡೆ ಎಲ್ಲ ಮಾಡ್ಕೊಂಡಿದ್ದೇವೆ. ಹೊರಗಡೆ ಕೂಡ ಅಷ್ಟೇ ತುಂಬ ದೊಡ್ಡ ಜಾಗ ಇದೆ, ನೋಡಿದ್ರಲ್ಲ, ತುಂಬ ದೊಡ್ಡ ಜಾಗ ಇದೆ. ನಾರ್ಮಲ್ ಡೈರೆಕ್ಟ್ ಮನೆ ಹತ್ತುವಂಥದ್ದು ಆ ಥರ ಎಲ್ಲ ಒಂದು ಸ್ವಲ್ಪ ಸ್ಪೇಸ್ ಎಲ್ಲ ಬಿಟ್ಟು ನಾವು ಮಾಡಿರುವಂಥದ್ದು. ಎಸ್, ಸದ್ಯಕ್ಕೆ ನೋಡ್ಕೊಂಡೆ ಕೆಳಗಡೆ ಎಲ್ಲ ಗಾಡಿಗಳನ್ನ ನಿಲ್ಲಿಸಲಿಕ್ಕೆ ಪ್ಲ್ಯಾನಿಂಗ್, ಎಷ್ಟು ಗಾಡಿ ಉಂಟು ಅಷ್ಟೆಲ್ಲ. ಓಕೆ ಸದ್ಯಕ್ಕೆ ನೋಡಿಕೊಂಡೆ ಇಷ್ಟು ಇವತ್ತಿನ ಎಪಿಸೋಡಲ್ಲಿ ಬರುವಂಥದ್ದು. ಆ್ಯಂಡ್ ಹಾಗೆ ಇನ್ನಷ್ಟು ಸ್ವಲ್ಪ ಎಪಿಸೋಡ್ ಇದೆ, ಸ್ವಲ್ಪ ಮೀನ್ಸ್ ನಮಗೆ ಈ ಮನೆಯದು ಕೆಲಸ ಅದೊಂದು ಇನ್ನೊಂದು ಎಪಿಸೋಡ್ ಬರ್ಬೋದು ನನ್ನ ಪ್ರಕಾರ. ಅಲ್ಲಿಗೆ ನಮ್ಮ ಮನೆ ಕೆಲಸ ಮುಗಿಯುತ್ತೆ. ಆ್ಯಂಡ್ ನಂತರ ನಾವು ಸೀದಾ ನಮ್ಮ ಕೃಷಿ ಆ್ಯಂಡ್ ಆಡು ಈ ಥರ ಸುಮಾರು ವಿಷಯಗಳು ಇನ್ನೂ ಹಾಕಲಿಕ್ಕಿದೆ, ಅದಕ್ಕೋಸ್ಕರ ಅದನ್ನೆಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾಡಬೇಕು. ದೂರದಿಂದ ತುಂಬ ಚೆನ್ನಾಗಿ ಕಾಣ್ತದೆ ಅಂತ ಅನಿಸುತ್ತೆ. ಇದು ಲೈಟ್ ನನಗೆ ಸಾರಿ ಇಲ್ಲಿ ಮೊದಲು ಡಾರ್ಕ್ ಇದ್ದದ್ದು ಅಷ್ಟೊಂದು ಚೆನ್ನಾಗಿ ನೋಡಿ, ಇದೊಂದು ಯಾಕೋ ಅಷ್ಟೊಂದು ಕರೆಕ್ಟಾಗಿ ಕಾಣೋದಿಲ್ಲ. ನಾವು ನಿಜವಾಗಿ ವೈಟ್ ತರಬೇಕಿತ್ತು, ಇದು ಆಗಲ್ಲ, ಆಚೆ ಈಚೆ ಆಯಿತು ಸ್ವಲ್ಪ.
ಇವಾಗ ವೈಟ್ ಎಲ್ಲಿದೆ ಮಾರಾಯ? ಇದು ಎಲ್ಲ ಡಬ್ಬ ವೈಟ್ ವೈಟ್ ಥರನೇ ಕಾಣ್ತಾ ಇತ್ತು, ಅದು ನಿಜ ವೈಟ್ ಇಲ್ಲ ಇಲ್ಲಿ. ಓಕೆ ನೋಡು, ಅದೇನೋ ವೈಟ್ ಥರ ಕಾಣ್ತಾ ಇತ್ತು, ಆದರೆ ಅದನ್ನು ತೊಗೊಂಡೋಗಿ ನೋಡಿದರೆ ಅದು ಯಾವುದು ಡಾರ್ಕ್ ಬರ್ತಾ ಉಂಟು, ಯಾರೋ ಎಲ್ಲ ಧೂಳಿ ಹಾಕಿರ್ಬೋದು. ಎಸ್ ಓಕೆ, ಇದು ಆ್ಯಕ್ಚುಲಿ ಬೇಕಾಗಿರುವಂಥದ್ದು. ನಾರ್ಮಲಾಗಿ ವೈಟ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಎಸ್, ಇದರಿಂದ ತುಂಬ ಏನು ಲೈಟ್ ಎಫೆಕ್ಟ್ ಕೂಡ ಅಷ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಾಂದರೆ ಏನು ಅಷ್ಟೊಂದು ಬ್ರೈಟ್ ಆಗಿರೋದಿಲ್ಲ, ಡಾರ್ಕ್ ಡಾರ್ಕ್ ಕಾಣುತ್ತೆ. ಅದೇನೇ ಮಾಡಿದರೂ ಮುಗಿಯುವಂಥ ಕೆಲಸ ಅಲ್ಲ ಅದು, ಅದಕ್ಕೋಸ್ಕರ. ಎಸ್, ಇವಾಗ ನೋಡಿಕೊಂಡೆ ಸದ್ಯಕ್ಕೆ ಒಂದು ಮಟ್ಟಿಗೆ ಪೇಂಟ್ ಎಲ್ಲ ಕೊಟ್ಟಿದ್ದೇವೆ, ನೋಡಬೇಕು ಇವಾಗ ಹೇಗೆ ಕಾಣ್ತಾ ಇದೆ ಅಂತೇಳಿ. ಎಸ್, ಇಲ್ಲಿ ಏನು ಉಂಟಾ? ಇಲ್ಲ. ಓಕೆ, ಎಸ್, ಸದ್ಯಕ್ಕೆ ಸಿಕ್ಕಿತ್ತೊಂದು ಸಿಕ್ಕಿತ್ತು. ಇದು ಹೌದಾ ಗೊತ್ತಿಲ್ಲ. ಅದರಲ್ಲಿ ಕೆಲವೊಂದು ಆಫ್ ವೈಟ್ ಇರುತ್ತೆ, ಮತ್ತು ಕೆಲವೊಂದು ಅದು ವೈಟ್ ಅಲ್ಲ, ಆ್ಯಕ್ಚುಲಿ ಬ್ಲೂ, ಲೈಟ್ ಬ್ಲೂ, ಅದು ಗೊತ್ತಾಗೋದಿಲ್ಲ ನಮಗೆ, ಸೇಮ್ ಕಲರ್ ಥರನೇ ಕಾಣ್ತಾ ಇದೆ. ನೋಡು, ಅದೇನೋ ಒಂದು ಕೊಡ್ತಾ ಇದ್ದಾನೆ, ಅದೇನೋ ಚೇಂಜಸ್ ಆದರೆ ಮತ್ತೆ ರಿಟರ್ನ್ ತರಬಹುದು. ನೋಡು, ಇದಕ್ಕೆ ಕೊಟ್ಟು ನೋಡಬೇಕಾ ಅಥವಾ ಎಲ್ಲಿ ಕೊಟ್ಟು ನೋಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಅನಿಸುತ್ತೆ. ಎಸ್, ಅದು ಯಾಕೋ ವೈಟ್ ಥರ ಕಾಣ್ತಾ ಇಲ್ಲ, ನನಗೆ ಕೂಡ ಗೊತ್ತಾಗ್ತಾ ಇಲ್ಲ. ನನ್ನ ಪ್ರಕಾರ ಯಾವುದು ಬೇರೆ ಕಲರ್ ಥರ ಕಾಣ್ತಾ ಇದೆ. ನೋಡು, ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ ಏನಾಗುತ್ತೆ ಅಂತೇಳಿ. ಸಿಗೋಣ ಗೈಸ್ ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ. Take care, bye.